ಸರ್ ಈಗ ಆಲ್ರೆಡಿ ಹೈಕೋರ್ಟ್ ಆದೇಶವನ್ನು ಮಾಡಿದೆ ಬೈಕ್ ಟ್ಯಾಕ್ಸಿಗಳನ್ನು ಆರು ವಾರಗಳೊಳಗಡೆ ಸರ್ಕಾರ ನಿಲ್ಲಿಸಬೇಕು ಅಥವಾ ಹೊಸ ಮಾರ್ಗಸೂಚಿಯನ್ನು ಹೊರಡಿಸೋಗಿದ್ರೆ ಹೊರಡಿಸಿ ಅಂತ ಹೇಳಿ ಸೊ ಈಗ ಆಲ್ರೆಡಿ ಅರ್ಧ ಮುಗಿತು ಇನ್ನು ಇನ್ನೊಂದು ಹದಿನೈದು ದಿನ ಬಾಕಿ ಇದೆ ಸರ್ ಅವರ ಕಾಲಾವಧಿ ಹೈಕೋರ್ಟ್ ಕೊಟ್ಟಿರುವಂಥ ಕಾಲಾವಧಿ ಮುಗಿಯೋದಕ್ಕೆ ಸರ್ಕಾರ ಏನು ಕ್ರಮ ತಗೊಳ್ತದೆ ನೀವು ಆಲ್ರೆಡಿ ಇಪ್ಪತ್ತೀನಿ ಹೈಕೋರ್ಟು ನಿರ್ದೇಶನ ಕೊಟ್ಟಿದೆ ಈ ಬೈಕ್ ಟ್ಯಾಕ್ಸಿ ಬಗ್ಗೆ ಎರಡು ಮೂರು ಕಂಪ್ನಿಗಳು ಅನಧಿಕೃತ ಅನಧಿಕೃತವಾಗಿ ಬೈಕ್ ಟ್ಯಾಕ್ಸಿ ನಡೆಸ್ತಾಯಿದ್ರು ಅಂದರೆ ವೈಟ್ ಬೋರ್ಡ್ ವಾಹನಗಳಲ್ಲಿ ಸ್ಕೂಟರು ಮತ್ತು ಸೈಕಲ್ ಮೋಟರು ಇದೆಲ್ಲ ಕೂಡ ವೈಟ್ ಬೋರ್ಡು ಸ್ವಂತಕ್ಕೆ ಉಪಯೋಗಿಸುವಂಥದ್ದು ಅದನ್ನು ಕಮರ್ಷಿಯಲ್ ಆಗಿ ಉಪಯೋಗಿಸ್ತಾ ಇದ್ದರು ಅಂತ ಭಾಳ ವರ್ಷ ಕೋರ್ಟಲ್ಲಿ ಕೇಸು ನಡೀತು ವಾದವಿವಾದಗಳಾಯಿತು ಆಮೇಲೆ ಹೈಕೋರ್ಟು ಇದು ಕಾನೂನು ಬಾಹಿರ ಅಂಥೇಳಿ ಆರು ವಾರದಲ್ಲಿ ನಿಲ್ಲಿಸಿ ಅಂತ ಡೈರೆಕ್ಷನ್ಸು ಕೊಟ್ಟಿದ್ದಾರೆ ಆಮೇಲೆ ಈಗಾಗಲೇ ಎರಡನೇ ತಾರೀಕು ಕೊಟ್ಟಿದ್ದು ತತ್ರ ನಾಲ್ಕು ವಾರ ಬರ್ತಾ ಇದೆ ಆರು ವಾರದಲ್ಲಿ ನಿಲ್ಲಿಸ್ಬೇಕಲ್ವಾ ಹೈಕೋರ್ಟ್ ಡೈರೆಕ್ಷನ್ಸ್ ಪ್ರಕಾರ ಹೈಕೋರ್ಟ್ ಡೈರೆಕ್ಷನ್ಸ್ ಪ್ರಕಾರ ನಡ್ಕೊಳ್ಳಿ ಅಂತ ನಮ್ಮ ಸೆಕ್ರೆಟರಿ ಅವರಿಗೆ ಕಮಿಷನರ್ಗೆ ಒಂದು ಪತ್ರ ಬರೆದಿದ್ದೀನಿ ಸಾಕಷ್ಟು ಕಂಪನಿಗಳು ನಡೆಸ್ತಾ ಇದ್ರು ಬುಕ್ ಮಾಡಿಕೊಂಡು ಕಂಪ್ನಿಗಳು ಮಾಡ್ತಿದ್ವಿ ಮಾಡಿದ್ದಾರೆ ಕೋರ್ಟ್ ಈಗ ಕಾನೂನು ಅವರು ಪಾಲಿಸ್ಬೇಕು ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟಿದೆ ಅವರು ಕೋರ್ಟ್ ಆದೇಶನೂ ಮೀರಿ ನಡೆಸೋಕೆ ಹೋದ್ರೆ ಕಾನೂನು ಪ್ರಕಾರ ಆಕ್ಷನ್ ತಗೊಳ್ತಾರೆ ಇನ್ನೂ ಟೈಮ್ ಇದೆಯಲ್ಲ ಆರು ವಾರಗಳಿದೆ ಈಗ ಈಗ ನಾಲ್ಕನೇ ವಾರ ನಡೀತಾ ಇದೆ ಆರು ವಾರದಲ್ಲಿ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ ಆರು ವಾರದವರೆಗೂ ಅವ್ರಿಗೆ ಅವಕಾಶ ಇದೆ ಮೂರು ಕಂಪ್ನಿ ಇದೆ ಇಲ್ಲ ಕೋರ್ಟೆ ಡೈರೆಕ್ಷನ್ಸ್ ಕೊಟ್ಟಿದೆ ಈಗ ಒಂದು ನಿಮಿಷ ಏರಿ ಒಂದು ನಿಮಿಷ ಈಗ ಕೋರ್ಟ್ ಯಾವ್ಯಾವ ಕಂಪ್ನಿ ಕೋರ್ಟ್ಗೆ ಹೋಗಿದ್ರು ಅವ್ರಿಗೆಲ್ಲ ಗೊತ್ತಿದೆಯಲ್ಲ ಕೋರ್ಟ್ ಕಾಪೀಸ್ ಅವ್ರಿಗೆ ಹೋಗಿರುತ್ತಲ್ಲ ಅದರಿಂದ ನಾವೇನು ನೋಟಿಸು ಕೊಡೋ ಅವಶ್ಯಕತೆ ಇಲ್ಲ ಕೋರ್ಟೆ ನಿರ್ದೇಶನ ಕೊಟ್ಟಿರೋದ್ರಿಂದ ಕೋರ್ಟ್ ಆದೇಶವನ್ನು ಅವರು ಪಾಲಿಸಬೇಕಾಗುತ್ತೆ ಕೋರ್ಟ್ ಆದೇಶವನ್ನು ಪಾಲಿಸದೇ ಇದ್ದರೆ ಮುಂದಿನ ಕ್ರಮ ಆಮೇಲೆ ನೋಡೋಣ ಟೈಮ್ ಇದೆ ಇನ್ನು ಸರ್ ಸರ್ಕಾರದಿಂದ ಈಗ ಮಾರ್ಗಸೂಚಿನೂ ರಚನೆ ಮಾಡಬಹುದು ಅಂತ ಒಂದು ಆಪ್ಷನ್ ಕೊಟ್ಟಿರೋದಿಲ್ಲ ನೀವೇನು ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಅಥವಾ ಡೈರೆಕ್ಟ್ ಅಂತ ಈಗ ಕೋರ್ಟು ದೇಶದ ಕಾನೂನು ಎಲ್ಲರೂ ಪಾಲಿಸ್ಬೇಕಲ್ವಾ ಪಾಲಿಸ್ಬೇಕು ತಾನೆ ಅದರಿಂದ ಕೋರ್ಟ್ ಏನು ಡೈರೆಕ್ಷನ್ಸ್ ಕೊಟ್ಟಿದೆ ಕೋರ್ಟ್ ಪ್ರಕಾರ ಅವ್ರು ನಡ್ಕೊಳ್ಳಿ ಸರ್ ಅವ್ರು ನಡ್ಕೋತಾರೆ ನಿಮ್ಗಳಿಗೆ ಇನ್ನೊಂದು ಆಪ್ಷನ್ ಕೊಟ್ಟಿದಾರಲ್ಲ ಅಂತ ಅವ್ರು ಕೇಳ್ತಾರೆ ಹೊರಡಿಸುವಂತದ್ದು ಆಪ್ಷನ್ ಇದೆಯಾ ನಿಮಗೆ ಇಲ್ಲಿ ಆರು ವಾರ ಆದ್ಮೇಲೆ ಡೈರೆಕ್ಟ್ ಅದು ತೋರಿಸಿ ಆಪ್ಷನ್ ತೋರಿಸಿ ನನಗೆ ಸರಿ ಇದೆಯಲ್ಲ ಅಲ್ಲ ಮಾರ್ಗದ ಸೂಚಿ ಮಾರ್ಗದ ಫಸ್ಟ್ ಆರು ಬಾರಿ ಆಗ್ಲಿದೆ